ಇವತ್ತು second PUC blue print 2024-25 model question paper 1, subject code 22, subject economics. ಇಲ್ಲಿ chapter content, domain, units M. ಇಲ್ಲಿ ಪಠ್ಯಕ್ರಮ ಇರ್ತಕ್ಕಂಥದ್ದು, ಚಾಪ್ಟರ್ಗಳು ಅಥವಾ ಅಧ್ಯಯನ. ಇಲ್ಲಿ ನಾವು ಅಧ್ಯಯನ. ನಂಬರ್ ಆಫ್ ಪೀರಿಯಡ್ ಅಂತಂದರೆ ಈ ಚಾಪ್ಟರ್ದಲ್ಲಿ ಎಷ್ಟು ಪೀರಿಯಡ್ಗಳು ಇರ್ತದೆ ಅಂತ. ಮಾರ್ಕ್ಸ್ ಅಂತಂದರೆ ಅಂಕಗಳು. ಇಲ್ಲಿ ರಿಮೆಂಬರ್ ಅಂತಂತಂದರೆ ನಾವು ನೆನಪಿರಲಿ ಅಂತ. ನೆನಪಿರಲಿ. ಅಂಡರ್ಸ್ಟ್ಯಾಂಡಿಂಗ್ ಅಂತಂತಂದರೆ ತಿಳುವಳಿಕೆ. ತಿಳುವಳಿಕೆ. ಅಪ್ಲೈ ಅಂತಂದರೆ ಅನ್ವಯಿಸು, ಅನ್ವಯಿಸು. ಮತ್ತು ಅನಾಲಿಸಿಸ್, ಇವ್ಯಾಲ್ಯೂಯೇಷನ್ ಆ್ಯಂಡ್ ಕ್ರಿಯೇಟಿವ್. ಇದು ಅನಾಲಿಸಿಸ್ ಅಂತಂದರೆ ವಿಶ್ಲೇಷಣೆ, ಆಮೇಲೆ ಮೌಲ್ಯಮಾಪನ, ವ್ಯಾಲ್ಯೂಯೇಷನ್ ಅಂದರೆ ಮೌಲ್ಯಮಾಪನ, ಕ್ರಿಟಿಸೈಸ್ ಅಂತಂದರೆ ರಚಿಸಿ, ರಚಿಸಿ. ಇಲ್ಲಿ ಅಧ್ಯಾಯ 1, introduction to micro economics. Introduction to micro economics ಅಂತಂದರೆ ಇಲ್ಲಿ ಪೀಠಿಕೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನಿಮಗೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಪೀಠಿಕೆ ಅಂತ ಇಲ್ಲಿ ನಂಬರ್ ಆಫ್ ಪೀರಿಯಡ್ 6 ಬರ್ತಕ್ಕಂಥದ್ದು. ಇಲ್ಲಿ ಮಾರ್ಕ್ಸ್ ಎಷ್ಟಿದೆ ಅಂತಂದರೆ ಈ ಚಾಪ್ಟರ್ದಲ್ಲಿ ಕೂಡ 6 ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, VS ಇದರ ಫುಲ್ ಫಾರ್ಮ್ ಏನು ಹೇಳ್ತದೆ ಅಂತಂತಂದರೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. VS very short question. Very short question ಅಂತಂತಂದರೆ ಇಲ್ಲಿ 1 ಅಂಕದ ಮಾರ್ಕ್ಗಳು. ಈ ವೆರಿ ಶಾರ್ಟ್. SQ ಅಂತಂದರೆ 2 ಅಂಕದ ಮಾರ್ಕ್ಗಳು. ಇಲ್ಲಿ LAQ ಅಂತಂತಂದರೆ ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಅಂತಕ್ಕಂಥದ್ದು, ಇದು 4 ಅಂಕದ ಪ್ರಶ್ನೆಗಳು. ಮತ್ತು EQ ಅಂತಂದರೆ ಎಸ್ಸೆ ಟೈಪ್ ಕ್ವಶನ್ ಅಂತಕ್ಕಂಥ ಕರೀತಾರೆ, ಇದು 6 ಅಂಕದ ಪ್ರಶ್ನೆಗಳು. ಈ PQ project ಕ್ವಶನ್ಗಳು ಅಥವಾ ಪ್ರಾಯೋಗಿಕ ಪ್ರಶ್ನೆಗಳಂತ ಕರಿತೀವಿ ನಾವು ಇದಕ್ಕೆ ಕನ್ನಡದಲ್ಲಿ. ಈ ರೀತಿ ಇವುಗಳನ್ನು ಕ್ವಶನ್ ಟೈಪ್ಸ್ಗಳಲ್ಲಿ ನೋಡ್ತೇವೆ. ಸುಮಾರು ನಾವು ಕ್ವಶನ್ಸ್ ಟೈಪ್ಸ್ಗಳು ಅಂತಂತಂದರೆ 5 ಕ್ವಶನ್ಸ್ ಟೈಪ್ಸ್ಗಳನ್ನು ನೋಡ್ತಾ ಇದ್ದೇವೆ. VS ಅಂತಂದರೆ ವೆರಿ ಶಾರ್ಟ್ ಕ್ವಶನ್ ಅಂತಕ್ಕಂಥದ್ದು ಅರ್ಥ ಕೊಡುತ್ತೆ. ಇಲ್ಲಿ ಒಂದ್ಸಲ ಬರೆದ್ಬಿಡ್ತೀನಿ, ವೆರಿ ಶಾರ್ಟ್. ವೆರಿ ಶಾರ್ಟ್ ಅಂತಕ್ಕಂಥದ್ದು ಈ ಚಾಪ್ಟರ್ಲಿ 1 ಅಂಕ ಪ್ರಶ್ನೆ. ಇಲ್ಲಿ ಎಸ್ಸೆ ಟೈಪ್ ಯಾವುದೇ ರೀತಿ ಈ ಚಾಪ್ಟರ್ದಲ್ಲಿ ಕ್ವಶನ್ ಇಲ್ಲ. ಮತ್ತು ಇನ್ನೊಂದು ಕ್ವಶನ್ ಏನಿದೆ ಅಂತಂದರೆ very short question, total 2 ಕ್ವಶನ್ಸ್ಗಳದು. ಇಲ್ಲಿ ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಇಲ್ಲ ಅಂತಂತಂದರೆ ಇದು ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಅಂತಂದರೆ 6 ಅಂಕದ ಪ್ರಶ್ನೆಗಳನ್ನು ಕರಿತೀವಿ ಇದಕ್ಕೆ ಅರ್ಥಶಾಸ್ತ್ರದಲ್ಲಿ. ಇಲ್ಲಿ ಕೂಡ ಒಂದು ಇದರಲ್ಲಿ ನೋಡ್ತಿದ್ದೇವೆ. ಟೋಟಲ್ ಇಲ್ಲ, ಸಾರಿ, 6 ಅಂಕದಲ್ಲ, ಇದು 4 ಅಂಕದ ಪ್ರಶ್ನೆಗಳು. ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಅಂತಂದ್ರೆ ಎಷ್ಟು ಅಂಕದು? 4 ಅಂಕದ ಪ್ರಶ್ನೆಗಳು. ಈ 4 ಪ್ಲಸ್ 1 1 ಕೂಡಿಸಿದ್ರೆ ಎಷ್ಟು ಅಂಕ ಆಗ್ತಂತಂದರೆ ಇಲ್ಲಿ 6 ಅಂಕ ಆಗುತ್ತೆ ಒಟ್ಟು. ಅದೇ ರೀತಿ ಥಿಯರಿ ಎರಡನೇ chapter theory of consumer behaviour ಅಂತಾರೆ. ಇಲ್ಲಿ ಅನುಭೋಗಿಯ ವರ್ತನಾ ಸಿದ್ಧಾಂತ ಅಂತ ಕರಿತೀವಿ. ಈ ಅನುಭೋಗಿ ವರ್ತನಾ ಸಿದ್ಧಾಂತದಲ್ಲಿ ನಂಬರ್ ಆಫ್ ಪೀರಿಯಡ್ ಕೂಡ 20 ಇದೆ. ಈ ಚಾಪ್ಟರ್ದಲ್ಲಿ ಮಾರ್ಕ್ಸ್ ಕೂಡ 20 ಇದೆ. ಇಲ್ಲಿ ನೋಡಿ, ವೆರಿ ಶಾರ್ಟ್ ಕ್ವಶನ್ಸ್ ಅಂತಂದರೆ ಒಂದು ಅಂಕದಲ್ಲಿ 1 + 1 ಇಲ್ಲಿ ಏನಾಗ್ತದೆ ಅಂತಂದರೆ ಇಲ್ಲಿ 2 ಅಂತಕ್ಕಂಥದ್ದು. ಅದೇ ರೀತಿ LAQ ಅಂತಂದರೆ ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಒಂದು ಮಾರ್ಕ್ಸು, ಒಂದು ಕ್ವಶನು. ಅದೇ ರೀತಿ ವೆರಿ ಶಾರ್ಟ್ ಕ್ವಶನ್ದಲ್ಲಿ ಇಲ್ಲಿ 1 + 1 ಆಗ್ತಕ್ಕಂಥದ್ದು, ಇಲ್ಲಿ ಕೂಡ 2 ಆಗ್ತಕ್ಕಂಥದ್ದು. ಮತ್ತು ಎಸ್ಸೆ ಟೈಪ್ ಕ್ವಶನ್ ಇಲ್ಲಿ 2 ಅಂಕ ಅದ, ಈ 2 ಅಂಕದು ಒಂದು ಕ್ವಶನು. ಆಮೇಲೆ essay type question, essay type question ಅಂತಂತಂದರೆ ಇಲ್ಲಿ 6 ಅಂಕದು ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಕೂಡ ಏನಿದೆ ಅಂತಂದ್ರೆ ಲಾಂಗ್, ಇಲ್ಲಿ ಕೂಡ 4 ಅಂಕದ ಪ್ರಶ್ನೆ. ಇಲ್ಲಿ 4 + 6 10 ಆಗ್ತಕ್ಕಂಥದ್ದು, 2 ಅಂಕದು 1 12. ಆಮೇಲೆ ಇಲ್ಲಿ 1 1 ಅಂಕದು ಟೋಟಲ್ ಎಷ್ಟಿದೆ, 4 ಇದೆ. ಇಲ್ಲಿ ಏನಾಗ್ತಾ ಇದೆ ಅಂತಂತಂದರೆ ಸೀದಾ ಸೀದಾ 20 ಮಾರ್ಕ್ಸ್ ಈ ಇದರಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇನ್ನೊಂದು ಸಲ ಹೇಳ್ತೀನಿ, 1 + 1 2. ಮತ್ತು ಇಲ್ಲೊಂದು 4 ಅಂಕದ ಪ್ರಶ್ನೆ ಇದೆ, 6 ಆಯಿತು. 6 + 2 8, 8 + 2 10, 10 + 6 16, 16 + 4 20. ಟೋಟಲ್ ಇಲ್ಲಿ ಕೂಡ 20 ಆಗ್ತಕ್ಕಂಥದ್ದು. ಇದೇ ರೀತಿಯಾಗಿ ಚಾಪ್ಟರ್ ನಂಬರ್ 3ಯಲ್ಲಿ ಏನಿದೆ ಅಂತಂದರೆ ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್ ಅಂತಕ್ಕಂಥದ್ದು. ಇಲ್ಲಿ ಉತ್ಪಾದನೆ ಮತ್ತು ವೆಚ್ಚ ಅಂತ ಕರಿತೇವೆ. ಇದರಲ್ಲಿ ಈ ಉತ್ಪಾದನೆ ಮತ್ತು ವೆಚ್ಚದಲ್ಲಿ ಕೂಡ 10 ಪೀರಿಯಡ್ಗಳನ್ನು ಇರ್ತಕ್ಕಂಥದ್ದು. ಈ ಒಂದು ಮಾರ್ಕ್ಸ್ ಕೂಡ 10 ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಒಂದು ಅಂಕದು 1, 2 ಅಂಕದ 1, ಆಮೇಲೆ ಇನ್ನೊಂದು ಕೂಡ 1 ಅಂಕದೊಂದು, ಮತ್ತು 4 ಅಂಕದೊಂದು. ಇಲ್ಲಿ ನೋಡ್ರಿ, ಏನಾಗ್ತಾ ಇದೆ ಅಂತಂದರೆ 1 + 2 3, 3 + 1 4, 4 + 4 ಏನಾಗ್ತದೆ ಅಂದರೆ ಇಲ್ಲಿ 8 ಮಾರ್ಕ್ಸ್ಗಳನ್ನು ಈ ಚಾಪ್ಟರ್ದಲ್ಲಿ. ಅದ್ರ ಜೊತೆಗೆ ಏನಿದೆ ಅಂತಂತಂದರೆ ಇಲ್ಲಿ 10 ಅಲಾಟ್ಮೆಂಟ್ ಆಗ್ತಕ್ಕಂಥದ್ದು ಈ ಚಾಪ್ಟರ್ದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ 4ನೇ ಚಾಪ್ಟರ್ದಲ್ಲಿ the theory of the farmer under the perfect competition ಅಂತಕ್ಕಂಥದ್ದು. ಇಲ್ಲಿ ಈ ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮಿಗಳ ಘಟಕ ಅಂತ ಅರ್ಥ ಕೊಡ್ತದೆ. ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮಿ ಘಟಕಗಳಲ್ಲಿ ಕೂಡ ನಂಬರ್ ಆಫ್ ಪೀರಿಯಡ್ 11 ಇದೆ, ಮಾರ್ಕ್ಸ್ ಕೂಡ 11 ಆಗ್ತಕ್ಕಂಥದ್ದು. ಇವೆಲ್ಲನೂ ಕೂಡ ನೀವು ಕೌಂಟ್ ಮಾಡಿದೆ ಆದರೆ ಏನಾಗ್ತಾ ಇದೆ ಅಂತಂದರೆ 11 ಮಾರ್ಕ್ಸ್ ಆಗ್ತಕ್ಕಂಥದ್ದು.
ಅದೇ ರೀತಿಯಾಗಿ ಮಾರ್ಕೆಟ್ ಇಕ್ವಿಲಿಬ್ರಿಯಮ್. ಮಾರ್ಕೆಟ್ ಇಕ್ವಿಲಿಬ್ರಿಯಮ್ ಮಾರುಕಟ್ಟೆಯ ಸಮತೋಲನ. ಈ ಮಾರುಕಟ್ಟೆ ಸಮತೋಲನದಲ್ಲಿ ಕೂಡ 10 ಪೀರಿಯಡ್ ಇರ್ತಕ್ಕಂಥದ್ದು. ಈ 10 ಪೀರಿಯಡ್ದಲ್ಲಿ ಕೂಡ ಇಲ್ಲಿ ಕೂಡ 10 ಮಾರ್ಕ್ಸ್ ಇರ್ತಕ್ಕಂಥದ್ದು. ಇಲ್ಲಿ ಲಾಂಗ್ ಎಸ್ಸೆ ಟೈಪ್ ಕ್ವಶನ್ ಕೂಡ ನೋಡಿ, 4 ಅಂಕದು. ಅದೇ ರೀತಿಯಾಗಿ ಇಲ್ಲೊಂದು ಎಸ್ಸೆ ಟೈಪ್ ಕ್ವಶನ್ ಏನಿದೆ ಅಂತಂತಂದರೆ EQ 6 ಅಂಕದ ಪ್ರಶ್ನೆ ಏನಿದೆ, 6 ಪ್ಲಸ್ 4 ಕೂಡಿಸಿದ್ರೆ 10 ಅಂಕದ ಪ್ರಶ್ನೆ. ಈ ಇಷ್ಟು 5 ಚಾಪ್ಟರ್ಗಳನ್ನು ನಾವೇನಂತ ಹೇಳ್ತೀವಿ ಅಂದರೆ ಮೈಕ್ರೋ ಎಕನಾಮಿಕ್ಸಲ್ಲಿ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮ್ಯಾಕ್ರೋ ಎಕನಾಮಿಕ್ಸ್. ಮ್ಯಾಕ್ರೋ ಎಕನಾಮಿಕ್ಸ್ ಅಂತಂದರೆ ಈ ಸಮಗ್ರ ಅರ್ಥಶಾಸ್ತ್ರ. ಈ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಕೂಡ ಏನಿದೆ ಅಂತಂದರೆ 1ನೇ ಚಾಪ್ಟ್ರು ಪೀಠಿಕೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಈ ಚಾಪ್ಟರ್ದಲ್ಲಿ 5 ಪೀರಿಯಡ್ ಇವೆ, 5 ಮಾರ್ಕ್ಸ್ ಇದೆ. ಯಾವ ರೀತಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಹೇಳಿರ್ತೇವೋ ಅದೇ ಥರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಕೂಡ ಸೇಮ್ ಇದೆ. Very short question, essay type question, LAQ long essay type question, EQ ಅಂತಂದರೆ essay type question, PQ ಅಂದರೆ ಪ್ರೊಜೆಕ್ಟ್ ಕ್ವಶನ್, ಪ್ರಾಯೋಗಿಕ ಪ್ರಶ್ನೆಗಳಂತ ಕರಿತೀವಿ. ಈ ಒಂದು ಚಾಪ್ಟರ್ದಲ್ಲಿ ಕೂಡ ನಾವು 5 ಪ್ಲಸ್ 5 ಪೀರಿಯಡ್ಗಳಿರ್ತವೆ, 5 ಮಾರ್ಕ್ಸ್ಗಳನ್ನು ನಾವು ತಗೊಳ್ತಿದ್ದೇವೆ. ನೋಡು, ಇಲ್ಲಿ 1 ಮಾರ್ಕ್ಸ್ ಆರ್ 2 ಮಾರ್ಕ್ಸ್, 3 ಮಾರ್ಕ್ಸ್ ಆಗುತ್ತೆ. ಇಲ್ಲಿ 3 ಮಾರ್ಕ್ಸ್, ಇಲ್ಲಿ 2 2 ಅಂತಂದರೆ 5 ಮಾರ್ಕ್ಸ್ ಟೋಟಲ್. ನೋಡಿ, 1 2 2 ಕೂಡಿಸಿದ್ರೆ 4 ಮಾರ್ಕ್ಸ್. ಇಲ್ಲಿ ಮತ್ತೆ 1 1 2 ಕೂಡಿಸಿದ್ರೆ ಎಷ್ಟಾಗುತ್ತೆ ಅಂತಂತ, ಅಥವಾ ಇದು ಇದು ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ಕೂಡ 5 ಮಾರ್ಕ್ಸನ್ನು ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಅಂದರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ ಕರಿತೇವೆ ನಾವು. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲಿ ಇಲ್ಲಿ 17 ಪೀರಿಯಡ್ ಇದೆ, 17 ಮಾರ್ಕ್ಸ್ ಇದೆ. 1 ಪ್ಲಸ್ 1 2 ಅಂಕದು 1, ಅದೇ ರೀತಿ 4 ಅಂಕದ 1, ನೆಕ್ಸ್ಟ್ 1 ಅಂಕದ 1, ಆಮೇಲೆ 2 ಅಂಕದ 1, ಆಮೇಲೆ 6 ಅಂಕದು 1. ಇಲ್ಲಿ ನೋಡಿ, ಇಲ್ಲಿ ಕೂಡ 2 4 4 4 8 8 ಒಂದು 9, 9, 1, 2, 11, 11 ಪ್ಲಸ್ 1 6, ಇವು ಕೂಡಿಸಿದ್ರೆ 17 ಮಾರ್ಕ್ಸ್ ಇಲ್ಲಿ ಕೂಡ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಚಾಪ್ಟರ್ ಮನಿ ಆ್ಯಂಡ್ ಬ್ಯಾಂಕಿಂಗ್, ಹಣ ಮತ್ತು ಬ್ಯಾಂಕ್ಗಳು ಅಂತ ಅರ್ಥ ಕೊಡುತ್ತೆ. ಇಲ್ಲಿ ಕೂಡ 12 ಪೀರಿಯಡು 12 ಮಾರ್ಕ್ಸ್ಗಳನ್ನು ಇರ್ತಕ್ಕಂಥದ್ದು. ಈ ಏರಿಯಾದಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ನಾಲ್ಕನೇದಲ್ಲಿ determination of income and employment ಅಂತಕ್ಕಂಥದ್ದು 8 ಪೀರಿಯಡ್ಗಳಲ್ಲಿ 8 ಮಾರ್ಕ್ಸ್ಗಳನ್ನು ನಾವು ಇದರಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ಇಲ್ಲಿ 2 ಅಂಕದು 1, ಇಲ್ಲಿ 6 ಅಂಕದು 1, 2 ಪ್ಲಸ್ 6 ಕೂಡಿಸ್ರೆ 8 ಅಂಕ ಆಗುತ್ತೆ. Next government budget and the economy, ಈ ಒಂದು ಸರ್ಕಾರದ ಬಜೆಟ್ ಮತ್ತು ಆರ್ಥಿಕತೆಯಲ್ಲಿ ಕೂಡ 9 ಪೀರಿಯಡ್ ಇದೆ, 10 ಮಾರ್ಕ್ಸ್ ಇದೆ. 1 ಅಂಕದು 1, ಆಮೇಲೆ 4 ಅಂಕದು 1. ಇಲ್ಲಿ ಪ್ರಾಯೋಗಿಕ ಪ್ರಶ್ನೆ ಅಂತಂತಂದರೆ 5 ಅಂಕ ನಾವು ನೋಡ್ತೇವೆ. 5 4 9 ಪ್ಲಸ್ 1 ಎಷ್ಟಾಗುತ್ತೆ? 10. ಈ ರೀತಿ ಈ ಒಂದು blue print ಇರ್ತಕ್ಕಂಥದ್ದು. ಇಲ್ಲಿ ನಾವು ಯಾವ ರೀತಿ ಬ್ಲೂ ಪ್ರಿಂಟ್ದಲ್ಲಿ ಕ್ವಶನ್ಗಳು ಒಬ್ಬ ವಿದ್ಯಾರ್ಥಿಗೆ ಯಾವ ರೀತಿ ಕ್ವಶನ್ಗಳನ್ನು ಕೇಳಬೇಕು ಅಂತಕ್ಕಂಥ ಒಂದು 4 ಉದ್ದೇಶಗಳನ್ನು ಇಟ್ಕೊಂಡು ಕ್ವಶನ್ ಪೇಪರ್ ರೆಡಿ ಆಗ್ತಕ್ಕಂಥ. ಆಬ್ಜೆಕ್ಟಿವ್ ಮೀನಿಂಗ್ಸ್ ಏನು ಹೇಳ್ತದೆ ಅಂತಂದರೆ ಉದ್ದೇಶ. ಈ ಉದ್ದೇಶದಲ್ಲಿ ರಿಮೆಂಬರ್ ಅಂತಂತಂದ್ರೆ ಏನು ಹೇಳ್ತಂದ್ರೆ ನೆನಪಿರ್ಬೇಕಾಗಿರ್ತಕ್ಕಂಥದ್ದು. ಏನ್ರಿ? ನೆನಪಿರಲಿ ಅಂತ ಅರ್ಥ ಕೊಡುತ್ತೆ. ರಿಮೆಂಬರ್ ಅಂದರೆ ನೆನಪಿರಲಿ. ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಅಂತಂದರೆ ಏನು ಹೇಳ್ತದೆ? ತಿಳುವಳಿಕೆ. ತಿಳುವಳಿಕೆ. ಆಮೇಲೆ ಅಪ್ಲೈ ಅಂತಂದ್ರೆ ಅನ್ವಯಿಸು, ಅನ್ವಯಿಸು. ಆಮೇಲೆ ಯಾವುದೇ ಕ್ವಶನ್ಗಳನ್ನು ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಅದನ್ನು ಇವ್ಯಾಲ್ಯೂಯೇಟ್ ಅಂದರೆ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ. ಕ್ರಿಯೇಟಿವ್ ಅಂದರೆ ರಚನೆ, ಈ ರೀತಿ ಒಬ್ಬ ವಿದ್ಯಾರ್ಥಿಯನ್ನು ನಾಲ್ಕು ಉದ್ದೇಶವನ್ನು ಇಟ್ಕೊಂಡು ಒಂದು ಬ್ಲೂ ಪ್ರಿಂಟನ್ನು ರೆಡಿ ಆಗ್ತಕ್ಕಂಥದ್ದು. ಫಸ್ಟ್ ನೆನಪಿರಬೇಕಾಗಿರ್ತಕ್ಕಂಥದ್ದು, ಎರಡನೇ ತಿಳುವಳಿಕೆ, ಮೂರನೇ ವಿಶ್ಲೇಷಿಸು ಅಥವಾ ಮೌಲ್ಯಮಾಪನ ಮಾಡು, ರಚನೆ. ಈ ರೀತಿ ಈ ಒಂದು ನಾಲ್ಕು ಉದ್ದೇಶಗಳಲ್ಲಿ ಈ ಒಂದು ಪರ್ಸೆಂಟೇಜ್ ಲೆಕ್ಕವನ್ನು ನಾವು ಗಣನೆಗೆ ತೊಗೊಂಡಾಗ ಅಂತಂದರೆ, ನೆನಪಿರುವುದರಲ್ಲಿ 33% ಕ್ವಶನ್ಗಳನ್ನು ಕೇಳ್ತಾರೆ. ಅಂಡರ್ಸ್ಟ್ಯಾಂಡಿಂಗ್, ಆ ಕ್ವಶನನ್ನು ವಿದ್ಯಾರ್ಥಿಗೆ ಅರ್ಥ ಆಗಿದೆ ಇಲ್ಲ ಅಂತಕ್ಕಂಥ ತಿಳ್ಕೊಂಡು 36% ಕ್ವಶನ್ ಕೇಳ್ತಾರೆ. ಅಪ್ಲೈ, ಅನ್ವಯ ಮಾಡ್ತಕ್ಕಂಥದ್ದು. ಈಗ ಕೆಲವೊಂದು ಪ್ರಶ್ನೆಯನ್ನು ಅಂಡರ್ಸ್ಟ್ಯಾಂಡಿಂಗ್ ರೂಪದಲ್ಲಿ ನನಗೆ ಅದು ತಿಳಿಯುತ್ತದೆ ಇಲ್ಲೋ ಅಂತಕ್ಕಂಥದ್ದನ್ನು ಅದರ ಮೇಲೆ 16% ಮತ್ತು ಅನಾಲಿಸಿಸ್, ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ ಮಾಡ್ತಕ್ಕಂಥದ್ದು, ಇದು 15 ಮಾರ್ಕ್ಸ್. ಇವು ಒಟ್ಟು ಕೂಡಿಸಿದಾಗ 100 ಮಾರ್ಕ್ಸ್ ರೀತಿ ಪರ್ಸೆಂಟೇಜ್ ರೂಪದಲ್ಲಿ ನಿಮಗೆ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ತಕ್ಕಂಥದ್ದು. ಇದಕ್ಕೆ ಈ ರೀತಿ ಮಾರ್ಕ್ಸ್ಗಳನ್ನು ಅಲಾಟ್ಮೆಂಟ್ ಮಾಡಿರ್ತಕ್ಕಂಥದ್ದು. ನೆನಪಿರಲಿದ್ರಲ್ಲಿ ಏನಿರ್ತಂದರೆ 40 ಮಾರ್ಕ್ಸ್ಗಳಲ್ಲಿ ಕ್ವಶನ್ ಕೇಳ್ತಾರೆ. ಆ ರೀತಿ ಅಂಡರ್ಸ್ಟ್ಯಾಂಡಿಂಗ್ದಲ್ಲಿ 44, ಆಮೇಲೆ ಅಪ್ಲೈ ಅನ್ವಯಿಕೆಯಲ್ಲಿ 19, ಆಮೇಲೆ ಅನಾಲಿಸಿಸ್ ಇವ್ಯಾಲ್ಯುವೇಟ್ ಆ್ಯಂಡ್ ಕ್ರಿಯೇಟೆಡ್ದಲ್ಲಿ 18 ಮಾರ್ಕ್ಸು. ಟೋಟಲ್ ಕೂಡಿಸಿದ್ರೆ 200, ಸಾರಿ, 121 ಮಾರ್ಕ್ಸ್ಗಳನ್ನು ಆಗ್ತವೆ. ಈ 121ರಲ್ಲಿ ನಿಮಗೆ ಕೇವಲ ಥಿಯರಿ ಪೇಪರ್ಗೆ ಇರ್ತಕ್ಕಂಥದ್ದು. ಇದರಲ್ಲಿ ಆಪ್ಷನ್ಸ್ ಕೊಟ್ಟಿರೋ ಕಾರಣಕ್ಕಾಗಿ ಅಷ್ಟು ಮಾರ್ಕ್ಸ್ಗಳು 121 ಆಗ್ತವೆ. ನೀವು ಬರೀಬೇಕಾಗಿದ್ದು 80 ಮಾರ್ಕ್ಸ್ಗಳಿಗೆ ಮಾತ್ರ ಎಕ್ಸಾಮ್ದಲ್ಲಿ. ಇದನ್ನು ವಿದ್ಯಾರ್ಥಿಗಳು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಬ್ಲೂ ಪ್ರಿಂಟ್ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇ ಆದರೆ ನೀವು ಎಕ್ಸಾಮ್ದಲ್ಲಿ ಪೂರ್ಣವಾಗಿ ಚೆನ್ನಾಗಿ ಬರೆಯೋದಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥದ್ದು ಇಲ್ಲಿ ಈ ಒಂದು ಬ್ಲೂ ಪ್ರಿಂಟ್ ನಾನು ತಮಗೆ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು.